ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಗೊಂಡಿದ್ದು ಉತ್ತಮ ಪ್ರದರ್ಶನ ಕಾಣುತ್ತಿದೆ. ಅದೇ ರೀತಿ ತುಮಕೂರು ಜಿಲ್ಲೆ ಕೊರಟಗೆರೆಯ ಶಿವಗಂಗಾ ಚಿತ್ರಮಂದಿರದಲ್ಲೂ ಡೆವಿಲ್ ಚಿತ್ರ ಬಿಡುಗಡೆಗೊಂಡಿದ್ದು, ಚಿತ್ರ ವೀಕ್ಷಿಸಿದ ವೀಕ್ಷಕರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಕೊರಟಗೆರೆ ತಾಲೂಕು ದರ್ಶನ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇವತ್ತು ರಾಜ್ಯಾದ್ಯಂತ ಡೆವಿಲ್ ಚಿತ್ರ ಬಿಡುಗಡೆ ಆಗಿದೆ, ತುಂಬ ಯಶಸ್ಸು ಸಿಗ್ತಾ ಇದೆ. ಅದೇ ರೀತಿ ನಮ್ಮ ಕೊರಟಗೆರೆಲ್ಲೂ ರಿಲೀಸ್ ಆಗಿದೆ. ನಾವು ಅನ್ನದಾನ, ಏನಪ್ಪ ಹಾಲಿನ ಅಭಿಷೇಕ ಕಟೌಟ್ಗೆ ಎಲ್ಲ ಇಟ್ಕೊಂಡಿದ್ವಿ. Film Devil the film release ಇರೋ ಕಾರಣದಿಂದ ನಾವು circle Koratagere S S R ವೃತ್ತದಿಂದ ಟ್ಯಾಕೀಸ್ ತನಕ ಎತ್ತಿನ ಗಾಡಿ ಇಲ್ಲಿ ಮೆರವಣಿಗೆ ಮತ್ತು ಕಾಲ್ನಡಿಗೆ ಇಟ್ಕೊಂಡಿದ್ವಿ. ನಾಸಿಕ್ ಡೋಲ್ ಮುಖಾಂತರ ತುಂಬ ಅದ್ಧೂರಿಯಾಗಿ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ಅನ್ನದಾನ ಇಟ್ಕೊಂಡಿದ್ವಿ, ಕಟೌಟ್ಗೆ ಹಾಲಿನ ಅಭಿಷೇಕ ಇಟ್ಕೊಂಡಿದ್ವಿ. ಕೊರಟಗೆರೆಯಲ್ಲಿ ಪ್ರತಿಯೊಂದು ಶೋನು ಹೌಸ್ಫುಲ್ ಆಗಿ ನಡೀತಾ ಇದೆ. ಇನ್ನ ಮುಂದಕ್ಕೂ ಇನ್ನೂ ಹತ್ತು ಹದಿನೈದು ದಿವಸ ಮುಂದಕ್ಕೆ ಫುಲ್ಲು ಹೌಸ್ಫುಲ್ ಆಗಲಿ ಅಂತ ಕಕ್ಕಟ್ಟ ಗಣಪತಿಯಲ್ಲಿ ಬೇಡ್ಕೊಳ್ತೀವಿ. ಎಲ್ಲ ನಮ್ಮ ಕೊರಟಗೆರೆ ತಾಲೂಕು ದರ್ಶನ ಅಭಿಮಾನಿಗಳು ತುಂಬ ಸಪೋರ್ಟ್ ಮಾಡಿದ್ದೀರಾ. ಮುಂದೆನೂ ಇದೇ ರೀತಿ ಮಾಡಿ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಡಿ ಬಾಸ್.
ವಿಶ್ವಾದ್ಯಂತ ಬಿಡುಗಡೆ ಆಗಿರುವ ನಮ್ಮ ನಿಮ್ಮ ಬಾಕ್ಸ್ ಆಫೀಸ್ ಸುಲ್ತಾನ್ ಆದಂಥ ಡೆವಿಲ್ ಚಿತ್ರ ರಿಲೀಸ್ ಆಗಿದೆ. ಎಲ್ಲರೂ ಏನು ಇವತ್ತು ನೋಡ್ತಾ ಇದ್ದೀರೋ ಆ ಚಿತ್ರ ತುಂಬ ಯಶಸ್ವಿ ಕಾಣ್ತಿದೆ. ಹಾಗೂ ನಮ್ಮ ಕೊರಟಗೆರೆಯಲ್ಲಂತೂ ಭಾರಿ ಭಾರಿ ಯಶಸ್ವಿ ಕಾಣ್ತಾ ಇದೆ. ಏನಂದರೆ ಇವತ್ತು ಹೇಳ್ಕೋಬೇಕು ಅಂದರೆ ನಮ್ಮ ಕೊರಟಗೆರೆಯಲ್ಲಿ ಹಿಂದೆ ಮುಂದೆ ಎಲ್ಲೂ ಮಾಡೋಕ್ಕೂ ಆಗಲ್ಲ. ಇವಾಗ ಈ ಥರ ಮಾಡಿರೋ ಥರ ನಮ್ಮ ಹಿಂದೆ ಕೊರಟಗೆರೆ ಥರ ಮಾಡೋಕ್ಕಾಗೋದಿಲ್ಲ, ಇನ್ನು ಇತಿಹಾಸದಾಗ ಮಾಡೋಕ್ಕೂ ಆಗಲ್ಲ. ಇನ್ನು ಮಾಡಬೇಕು ಅಂದರೆ ಇನ್ನೊಂದ್ಕಿಂತ ಫಿಲಮ್ ರಿಲೀಸ್ ಆಗಬೇಕು. ನಮ್ಮ ಬಾಸ್ ಇವತ್ತು ಜೈಲಲ್ಲಿ ಅವರೇ ಅನ್ನೋದು ನಮ್ಗೆ ಇದೇ ಇಲ್ಲ. ಎಲ್ಲೋ ಅವ್ರ ಮನೆಗೆ ಅಚ್ಚುಕಟ್ಟಾಗಿ ಅವ್ರ ಪಾಡ್ಗೆ ಅವ್ರವರೇ ಅವ್ರ ಜಿಮ್ ಮಾಡ್ಕೊಂಡು ನೆಮ್ಮದಿಯಾಗವ್ರೆ. ಇವತ್ತೇನಾದ್ರೂ ಜೈಲಲ್ಲಿ ಅವ್ರೆ ಅಂತ ನಮ್ಮ ಇವ ಇವತ್ತಿನವರೆಗೂ ನಮ್ಮ ಕನ್ಸು ಮನ್ಸಲ್ಲೂ ಅನ್ಕೊಂತ ಇಲ್ಲ ನಾವು. ಏನೋ ನೆಮ್ಮದಿಯಾಗಿ ಅವ್ರು ಆರಾಮಾಗಿ ಇವಾಗ ಏನು ಸಾಂಗ್ ಬಂದೈತೆ ನೆಮ್ಮದಿಯಾಗಿರ್ಬೇಕು, ಹಂಗೆ ನೆಮ್ಮದಿಯಾಗಿ ಅವ್ರವರು. ಯಾವತ್ತೂ ನಾವು ತಲೆನೇ ಕೆಡ್ಸ್ಕೊಂಡಿಲ್ಲ ಅವ್ರು ಜೈಲಾಗವ್ರೆ ಅಂತ. ಅದೇ ಥರ ನಮ್ಮ ಕೊರಟಗೆರೆಯಲ್ಲಿ ಅನ್ನದಾನ ಹಾಗೂ ಹಾಲಿನ ಅಭಿಷೇಕ ಈ ಥರ ಹಾಗೂ ದೊಡ್ಡ ಬಸ್ ಸ್ಟ್ಯಾಂಡಿಂದ ಹಾಗೂ K S R T C bus ಸ್ಟ್ಯಾಂಡ್ವರೆಗೂ ಕಾಲ್ನಡಿಗೆ ಬಂದಿದ್ದೀವಿ. ಹಾಗೂ ಎತ್ತಿನ ಗಾಡಿ ರ್ಯಾಲಿ ಬಂದಿದೆ. ಹಾಗೂ ನಮ್ಮ ಕೊರಟಗೆರೆ ಅಭಿಮಾನಿಗಳು ಭಾರಿ ಸಹಕಾರ ಮಾಡಿದ್ದಾರೆ. ಹಾಗೂ ಸಾರ್ವಜನಿಕರು ಹಾಗೂ ಕೊರಟಗೆರೆ ಚಿತ್ರಮಂದಿರದವರು.
ಫಿಲಮ್ ಇವತ್ತು ರಿಲೀಸ್ ಆಗೈತೆ. ಅವರೆಲ್ಲೇ ಇದ್ರು ಹೇಗೆ ಇದ್ರು ಚೆನ್ನಾಗಿರ್ಬೇಕು. ನಾವೆಲ್ಲ ಯಾವತ್ತಿದ್ರು ಬಾಸ್ ಹಿಂದೆ ಇದ್ದೇ ಇರ್ತೀವಿ. ಹಂಗೆ ಜನಗಳಲ್ಲಿ ಕೇಳ್ಕೊಳ್ಳೋದು ಏನು ಅಂದರೆ, ಕನ್ನಡ ಫಿಲಮು ಎಲ್ಲ ಟ್ಯಾಕೀಸ್ಗೆ ಬಂದು ನೋಡಿ ಕನ್ನಡ ಫಿಲಮ್ಗಳನ್ನ ಬೆಳೆಸ್ಬೇಕು ಅಂತೇಳಿ ಎಲ್ಲ ಹೀರೋ ಪರವಾಗಿ ನಾವು ಕೇಳ್ಕೊಂತೀವಿ.
ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ನಮ್ಮದು ಯಾರು? ನಮ್ಗೆಲ್ಲ ದೇವ್ರು.